ನೋಡಿ ಕನ್ನಡ ಸಿನಿಮಾ ಬೆಳಿಬೇಕು ಉಳಿಬೇಕು ಅಂತ ಬರೀ ಬಾಯಲ್ಲಿ ಹೇಳಿದರೂ ಸಾಲಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡಬೇಕು ಎನ್ಕರೇಜ್ ಮಾಡಬೇಕು ಧನ್ಯವಾದಗಳು ಮಿಸ್ಟರ್ ರಾಣಿ ಒಂದು ಕಾಮಿಡಿ ಫಿಲಮ್ ಆದರೆ ಅದ್ರ ಹಿಂದುಗಡೆ ಇರೋ ಒಂದು ಎಫರ್ಟ್ ನೋಡಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ ಎಸ್ಪೆಷಲಿ ನಮ್ಮ ಈ ಸಿನಿಮಾದ ಹೀರೋಯಿನ್ ಕಮ್ ಹೀರೋ ಅಂತ ಹೇಳ್ಬೋದು ದೀಪಕ್ ಅವರು ಆ ಹುಡುಗಿ ವೇಷನ ಹಾಕ್ಕೊಂಡು ಆ ಮೇಕಪ್ ಎಲ್ಲ ಮಾಡಿಕೊಂಡು ನಿಜವ್ ಅದ್ಭುತ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಅವರು ನಮ್ಮನ್ನ ಇಡೀ ಸಿನಿಮಾನ ನಮ್ಮನ್ನು ನಲ್ಸ್ಕೊಂಡು ಹೋಗ್ತಾರೆ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ ಪ್ರತಿ ಸೀನಲ್ಲೂ ಅವ್ರನ್ನ ಒಂದೊಂದು ಕ್ಯಾರೆಕ್ಟ್ರಲ್ಲೂ ಅವ್ರು ಒಂದೊಂದು ಸ್ಯಾರಿ ಹಾಕೋ ಬಂದಾಗ ಅಥವಾ ಬೇರೆ ಬೇರೆ ಅವತಾರಗಳು ಹಾಕೋ ಬಂದಾಗ ಸುಮ್ಮನೆ ಅವ್ರನ್ನ ನೋಡ್ಕೊಂಡು ಅಂತ ಅನಿಸುತ್ತೆ ಅಷ್ಟು ಅದ್ಭುತವಾಗಿ ಅವ್ರು ಪರ್ಫಾರ್ಮ್ ಮಾಡಿದ್ದಾರೆ ಸೊ ಅವರಿಂದಲೇ ಒಂದು ಮಿಸ್ಟರ್ ರಾಣಿ ಒಂದು ಕಳೆ ಬಂದಿದೆ ನಿಜವಾಗಿ ಕನ್ನಡ ಇಂಡಸ್ಟ್ರಿಗೆ ಒಂದು ಹೀರೋಯಿನ್ ಬರ ಇದೆ ಅದನ್ನು ದೀಪಕ್ ಕುಂತಾರೆ ಅಂತ ಅನಿಸ್ತಾ ಇದ್ರು ನನಗೆ ಹಾಗೆ ಸಿನಿಮಾ ಬಗ್ಗೆ ಹೇಳೊಂದು ಮನೋರಂಜನೆ ಇರುವಂಥ ಒಂದು ಸಿನಿಮಾ ಇದು ಡೆಫಿನೆಟ್ಲಿ ಫ್ಯಾಮಿಲಿಗೆ ತುಂಬ ಇಷ್ಟ ಆಗುತ್ತೆ ಒಂದು ಸ್ಲಾಪ್ಸ್ಟಿಕ್ ಕಾಮಿಡಿ ಒಂದು ಟ್ರೈ ಮಾಡಿರುವಂಥ ಸಿನ್ಮಾ ನೀವು ಬೇರೆ ಲ್ಯಾಂಗ್ವೇಜಲ್ಲೆಲ್ಲ ನೋಡಿರ್ತೀರಾ ಅಥವಾ ಬೇರೆ ಥರದ ಸಿಕ್ಕಿರ್ತೀರ ಕನ್ನಡದಲ್ಲಿ ಒಂದು ಹೊಸ ಪ್ರಯತ್ನ ಅದು ಒಂದು ಹೊಸ ಟೀಮ್ ಮಾಡಿದೆ ಸೊ ಟಿಕೆಟ್ ಕೂಡ ನೈನ್ಟೀನ್ ರುಪೀಸ್ ಇಟ್ಟಿದ್ದಾರೆ ದಯವಿಟ್ಟು ಇದನ್ನು ಕನ್ನಡ ಪ್ರೇಕ್ಷಕರು ಬಂದುದನ್ನು ಆಶೀರ್ವಾದ ಮಾಡಬೇಕು ನೋಡಬೇಕು ಸಿನಿಮಾನ ಅದರ ಥರ ಯಂಗ್ ಟ್ಯಾಲೆಂಟ್ಗಳನ್ನ ಸಪೋರ್ಟ್ ಮಾಡಬೇಕು ದೀಪಕ್ ಅಂಥವರು ಹೇಳ ಇಷ್ಟಪಡ್ತೀನಿ ಹಾಗೆ ಸಿನಿಮಾದ ನಿರ್ದೇಶಕರು ಹೊಸ ಪ್ರಯತ್ನ ಹೊಸ ಕಾನ್ಸೆಪ್ಟ್ನ ತೆರೆ ಮೇಲೆ ತರ್ತಾ ಇದ್ದಾರೆ ಎಲ್ಲ ನಾವು ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ದಯವಿಟ್ಟು ರಾಣಿನ ವಾಚ್ ಮಾಡಿ ಥ್ಯಾಂಕ್ ಯು ನನ್ನ ಜೊತೆ ನಾಟಕನೂ ಮಾಡಿದ್ದೀನಿ ಈಸ್ ಒನ್ ಆಫ್ ದ ಮೋಸ್ಟ್ ವರ್ಸಿಟಲ್ ಆಕ್ಟರ್ ಅಂತ ಹೇಳೋಕ್ಕೆ ತಪ್ಪೆ ಅಂತ ಇಲ್ಲವೇ ಇಲ್ಲ ಅದ ಜೊತೆಗೆ ನಾನು ಸಿನಿಮಾದ ಬಗ್ಗೆ ಜಾಸ್ತಿ ಏನೂ ಮಾತಾಡೋಕ್ಕಾಗಲ್ಲ ಯಾಕಂದರೆ ಇದರಲ್ಲಿ ಒಂದು ಒಂದು ಅನ್ಸರ್ಟನ್ ಇಶ್ಯೂಸ್ ಇದೆ ಕಾಮಿಡಿ ಇದೆ ಅದ್ರ ಜೊತೆಗೆ ಒಂದು ಸಿಚುವೇಷನಲ್ ಕಾಮಿಡಿನಲ್ಲಿ ಒಬ್ಬ ಪ್ಯಾಷನೇಟ್ ಆ್ಯಕ್ಟರ್ ಆಗಬೇಕು ಅಂತ ಬಂದಿರೋನು ಏನೆಲ್ಲ ಕಷ್ಟಪಡ್ತಾನೆ ಮಟ್ ಯಾವ ಥರ ಟ್ರಾನ್ಸ್ಫಾರ್ಮೇಷನ್ ಆಗ್ತಾನೆ ಅಂತನೋದೇ ನಾನು ಕೇಳ್ಬಿಡೋದು ಮುಂದೆ ನನಗಂತೂ ಜಾಸ್ತಿ ಮಾತಾಡೋಕ್ಕಂತೂ ಬರಲ್ಲ ಎಲ್ಲರೂ ಬಂದು ಏಳನೇ ತಾರೀಕು ಸಿನಿಮಾ ನೋಡಲೇಬೇಕು ತುಂಬ ಚೆನ್ನಾಗಿದೆ ಅದ್ರ ಜೊತೆಗೆ ಇಬ್ಬರೂ ಬಹಳ ಅದ್ಭುತವಾಗಿ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ ಹಾಗೆ ಡೈರೆಕ್ಟರ್ ಕೂಡ ತುಂಬ ಚೆನ್ನಾಗಿ ಇದನ್ನು ಇಂಟರ್ ಕಟ್ಸ್ ಆಗಲಿ ಹಾಗೆ ಒಂದಷ್ಟು ಎಮೋಷನ್ಸ್ ಆಗಲಿ ಗಿ ಎಫೆಕ್ಟ್ಸ್ ಆಗಲಿ ಎವ್ರಿಥಿಂಗ್ ಇಸ್ ಗುಡ್ ಎಸ್ಪೆಷಲಿ ವಿತ್ ದ ಮ್ಯೂಸಿಕ್ ಆಲ್ಸೋ ಸೂಪರ್ ಆಗಿದೆ ಆಲ್ ಮಂಜಾ ಫಾರ್ ಬೀಯಿಂಗ್ ಎಸ್ ಫ್ರೆಂಡ್ ಇದನ್ನು ನೀವು ಸಿನಿಮಾದಲ್ಲೇ ನೋಡಬೇಕಾಗತ್ತೆ ನಾನು ಏನು ಅಂತ ಹೇಳೋಕ್ಕಾಗಲ್ಲ ಇಟ್ಸ್ ಅ ವೆರಿ ಟರ್ನಿಂಗ್ ಪಾಯಿಂಟ್ ಒಂದಷ್ಟಿದೆ ನೋಡಿ ಎಂಜಾಯ್ ಮಾಡಿ ಥ್ಯಾಂಕ್ ಯುಫಿಕ್ ಸ್ಪೆಸಿಫಿಕ್ ಕ್ವೆಶನ್ಸ್ ಇದೆಯಾ ಇದೆಯೋ ಜನರಲ್ ಬೈಟ್ ತಗೊಂಡು ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಎಲ್ಲರು ಬಂದಿದ್ದಕ್ಕೆ ಈಗ ಒಳ್ಳೆ ಕೆಳಗೆ ಮೇಲೆ ಕಾಣಲ್ಲ ನೈಟ್ ಮೇಲೆ ಇರಪ್ಪ ಅಲ್ಲ ಥ್ಯಾಂಕ್ ಯು ಮೇಲೆ ಕಲಿಸ್ತಾ ಇದ್ರ ಒಳಗಡೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂತು ಆ ಪ್ರಿಮೇರ್ ಶೋಲಿ ಎಲ್ಲ ಒಂದು ಫನ್ ವರ್ಲ್ಡ್ ಕ್ರಿಯೇಟ್ ಆಗಿತ್ತು ನಾವು ಒಂದು ಪಂಚರ್ಸ್ಗೆ ಪಂಚಸ್ಗೆ ನಾವು ಒಂದು ಕೊಡಿ ಫ್ಯಾಮಿಲಿ ಫ್ಯಾಮಿಲಿ ಲೈನ್ಗೆ ಎಲ್ಲರೂ ನಗ್ತಾಯಿದ್ರು ಎಂಜಾಯ್ ಮಾಡ್ತಾಯಿದ್ರು ಇದು ಸ್ವಲ್ಪ ಜಾಸ್ತಿ ಆಗಬೇಕು ಫನ್ ಅನ್ಲಿಮಿಟೆಡ್ ಫನ್ ಫೀಲ್ಡ್ ಆಗಿದೆ ಆ ಥಿಯೇಟ್ರ್ ಫೀಲ್ಡ್ ಆಗಬೇಕು ಅಂದರೆ ನೀವು ದಾಡಿಗೆಲ್ಲ ಸಿನಿಮಾ ಬರ್ತಾ ಇದೆ ದಯವಿಟ್ಟು ಮೌಟ್ ಆಗ್ತಾಯಿಲ್ಲ ದಯವಿಟ್ಟು ಎಲ್ಲರೂ ಹೇಳಿ ಸಿನಿಮಾ ನೋಡಿರೋ ರಿವ್ಯೂ ಬರ್ತಾ ಇತ್ತು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಮಂಜ ನಾನು ಸ್ಕ್ರಿಪ್ಟೆಲ್ಲ ಮೊದಲು ಓದ್ತಿದ್ದಾಗ ಸೊ ಬಂದಾರಿ ಅಂತ ಇನ್ನೊಂದು ಕರೆಕ್ಟ್ ಇದೆ ನಾವೆಲ್ಲ ಕೆಲಸ ಮಾಡಕ್ಕೆ ಶುರು ಮಾಡಿದಾಗ ಸ್ಕ್ರಿಪ್ಟ್ ಹೋಗಿದ್ರೆ ತುಂಬ ಮಜಾ ಬರ್ತಾ ನಮಗೆ ಇಂಪ್ರೊವೈಸ್ ಮಾಡ್ತಾ ಇದ್ವಿ ರಿಹರ್ಸಲ್ ಮಾಡ್ತಾ ಇದ್ವಿ ಅಲ್ಲೇ ನಾವು ಮಜಾ ಮಾಡ್ತಾ ಇದ್ವಿ ಆ ಮಜಾ ಐ ಹೋಪ್ ಇಸ್ ಟ್ರಾನ್ಸ್ಲೇಟೆಡ್ ಟು ದ ಸ್ಕ್ರೀನ್ ಅಂದರೆ ಇವತ್ತು ಯಾರು ಆಡಿಯನ್ಸ್ ನೋಡಿದ್ದೀರ ಪ್ರತಿಸಲಿ ನೀವು ನಕ್ಕಾಗ ನಮಗೆ ಖುಷಿ ಆಗ್ತಿದ್ದದೇ ಯಾಕೆಂದರೆ ನಾವೆಷ್ಟು ಮಜಾ ಮಾಡಿದ್ದೀವಿ ಅಷ್ಟೇ ಖಚುಗಳಿನ ನಾವು ಆಡಿಯನ್ಸ್ ಕೊಡುವಂಥ ಒಂದು ಸನ್ನಿವೇಶ ಅದು ಒದಗಿ ಬಂದಿದೆ ಆ್ಯಂಡ್ ಈ ಥರ ಒಂದು ಕ್ಯಾರೆಕ್ಟರ್ ಮಾಡೋದಕ್ಕೆ ನನಗೆ ಚಾನ್ಸ್ ಕೊಟ್ಟಂತ ಇಡೀ ಪ್ರೊಡಕ್ಷನ್ ತಂಡ ಆಗಲಿ ಅಥವಾ ಎವ್ರಿ ಅದರ್ ಡಿಪಾರ್ಟ್ಮೆಂಟ್ ಅಂದರೆ ನಾವು ಒಂದು ಎರಡು ಕ್ಷಣ ಅಲ್ಲಿ ಚೆನ್ನಾಗಿ ಕಾಣ್ತಿದ್ದೀವಿ ಅಂದರೆ ಅದಕ್ಕೆ ಎಲ್ಲರೂ ಕೆಲಸ ಮಾಡಿದ್ರೆ ಮಾತ್ರ ಕಾರಣ ಸೊ ಎಲ್ಲ ತಾಂತ್ರಿಕ ವರ್ಗಕ್ಕೆ ಹ್ಯಾಟ್ಸ್ ಆಫ್ ಯೂ ಥ್ಯಾಂಕ್ ಯು ಆ್ಯಂಡ್ ಮೇಕಪ್ನಲ್ಲಿ ನಾನು ಸಪೋರ್ಟ್ ಮಾಡೋದು ಅಂತ ಎಲ್ಲ ಹೆಸರನ್ನು ಮೆನ್ಷನ್ ಮಾಡಲೇಬೇಕು ಸುಮಾ ಆ್ಯಂಡ್ ಚಂದ್ರ ಅದು ಇಂಟಿಗ್ರಲ್ ಪಾರ್ಟ್ ಆಫ್ ಎವ್ರಿ ಸಿಂಗಲ್ ಡೇ ಸೊ ಇಡೀ ತಂಡಕ್ಕೆ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ನಾನು ವೆರಿ ವಾಮ್ ಇನ್ವಿಟೇಷನ್ಸ್ ಏಳನೇ ತಾರೀಕಿಂದ ನಿಮ್ಮ ಹತ್ತಿರದ ಚಿತ್ರದುರ್ಗಗಳಿಗೆ ಮಿಸ್ಟರ್ ರಾಣಿ ಬರ್ತಾ ಇದೆ ಬನ್ನಿ ಸ್ವಲ್ಪ ನಕ್ಕು ನಲಿದು ಆರಾಮಾಗಿ ಜೀವನ ನೋಡೋಣ ಕಮ್ ಎಂಜಾಯ್ ಮಾಡಿ ದೆರ್ ಇಸ್ ರೊಮ್ಯಾನ್ಸ್ ದೆರ್ ಇಸ್ ಸೋಲರ್ ಇಂಗ್ ಚಿನ್ನಿಂಗ್ ಎಲಿಮೆಂಟ್ಸ್ ದೆರ್ ಇಸ್ ಡೆಫಿನೆಟ್ಲಿ ಆ್ಯಕ್ಷನ್ ಆ್ಯಂಡ್ ಲಾಡ್ ಆಫ್ ಟಾಪ್ ಈ ಕುಟುಂಬ ಸಮೇತವಾಗಿ ಬಂದು ಚಿತ್ರನ ತೊಂಬತ್ತೊಂಬತ್ತು ರೂಪಾಯಿ ಅವಕಾಶ ಕರ್ನಾಟಕದ ಅಂತ ಅದು ಹೇಳೋದೇನೆಂದರೆ ಈ ಮೂವಿ ತುಂಬ ಕಾಮಿಡಿಯಾಗಿ ಚೆನ್ನಾಗಿದೆ ಇದನ್ನು ಡೇಟ್ ಮಾಡ್ತಕ್ಕಂಥ ಮಧುಚಂದ್ರ ಅವ್ರಿಗೆ ನಾನು ತುಂಬ ಕಂಪ್ಲೇಂಟ್ಸ್ ಹೇಳ್ತೀನಿ ಅವ್ರು ನನ್ನ ಮಗ ಭಾಳ ಹೆಮ್ಮೆ ಆಗುತ್ತೆ ಅನ್ನೋದು ಹೇಳೋದಕ್ಕೆ ತನ್ನ ತಗಮಗ ಮಗ ಕ್ಷೇತ್ರ ಅಂತ ಆಮೇಲೆ ಇದರಲ್ಲಿ ಹೀರೋಯಿನ್ ಪಾತ್ರ ಮಾಡತಕ್ಕಂಥ ದೀಪಿಕಾ ದೀಪಕ್ ಅವ್ರೂ ನಾನು ಅಭಿನಂದನೆ ಸಲ್ಲಿಸ್ತೀನಿ ಬಹಳ ಚೆನ್ನಾಗಿದೆ ಮೂವಿ ನಾನು ಒಂದೊಂದು ಸೀನ್ ನೆನೆಸ್ಕೊಂಡು ತುಂಬಾ ನಗು ಬರ್ತದೆ ಇವಾಗಲೂ ಅಷ್ಟೇ ನೆನೆಸ್ಕೊಂಡು ನಗು ಹೋಗ್ತದೆ ಅದಕ್ಕೆ ಕಾಕಾ ಪಾತ್ರ ಮಾಡಿದ ಡೈರೆಕ್ಟರ್ಗೆ ಅಭಿನಂದನೆ ಸಲ್ಲಿಸ್ತೀನಿ ಎಲ್ಲರೂ ನೋಡಬೇಕಾ ಸಿನಿಮಾನೆ ಮನೆಯಲ್ಲಿ ನಾವು ಒಬ್ಬ ಮೂವಿಗೆ ಮೂವಿ ಥಿಯೇಟ್ರಿಗೆ ಹೇಗೆ ಬರೋದು ಅಂದರೆ ಸ್ವಲ್ಪ ಬೇಗ ಇದೆಲ್ಲ ಕಡಿಯೋದಕ್ಕೋಸ್ಕರ ಬರ್ತೀನಿ ಅದರಿಂದ ಫಸ್ಟಿಂದ ಹೇಳಿದ ಕಡೆಯದ ಫುಲ್ ಮೂವಿ ತುಂಬ ಚೆನ್ನಾಗಿದೆ ನನಗೆ ಇಷ್ಟ ಆಯಿತು ನನ್ನ ಮಗ ಅಂತ ನಾನು ಹೇಳ್ಕೊಳ್ಳಲ್ಲ ಮೂವಿ ಇಷ್ಟ ಆಗಿದೆ ಪ್ರತಿಯೊಬ್ಬರು ನೋಡಲೇಬೇಕಾದ ಚಿತ್ರ ಅಷ್ಟೇ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಕಾಮಿಡಿನ ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ ಫ್ರೈಡೇ ಇಂದ ಸಿನಿಮಾ ಥಿಯೇಟರ್ಸಲ್ಲಿರುತ್ತೆ ಜಸ್ಟ್ ಒಂದು ನೈಂಟಿ ನೈನ್ ರುಪೀಸ್ ಟಿಕೆಟ್ಗೆ ಮಗಳಿಗೆ ನಿಮಗೆ ಸಪೋರ್ಟ್ ಬೇಕು ಆ್ಯಂಡ್ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಸಚ್ ಅಂಡರ್ಫುಲ್ ಎಕ್ಸ್ಪೀರಿಯನ್ಸ್ ಎಷ್ಟು ನವೀನ್ ಅದು ಈ ಸಿನಿಮಾ ಸೌಂಡ್ ಇದೆ ಆ ಸೌಂಡಲ್ಲಿ ತುಂಬ ಕೆಲಸದಲ್ಲಿ ತುಂಬ ಎಂಜಾಯ್ ಮಾಡಿದ್ರು ಸೊ ಟೆಕ್ನಿಕಲಿ ಅವರು ಬಿಟ್ಕೊಟ್ಟಿದ್ದು ಚೆನ್ನಾಗಿ ಮಾಡಿಕೊಟ್ಟಿದ್ದೀವಿ ತುಂಬ ಖುಷಿ ಇದೆ ಅದಕ್ಕೆ ಈ ಸಿನಿಮಾಗೆ ವರ್ಕ್ ಮಾಡಿರೋದು ಟೆಕ್ನಿಕಲಿ ತುಂಬ ಚೆನ್ನಾಗಿ ಬಂದಿದೆ ಸೊ ಸೌಂಡ್ ಜೊತೆ ವಿಜುವಲ್ ಜೊತೆ ಎಲ್ಲ ಎಂಜಾಯ್ ಮಾಡ್ತೀರಾ ದಯವಿಟ್ಟು ಸಿನಿಮಾನ ಸಪೋರ್ಟ್ ಮಾಡಿ ಅವರು ಸರ್ ತುಂಬ ಚೆನ್ನಾಗಿ ಮಾಡಿದೆ ಸೊ ಟೆಕ್ನಿಕಲಿ ಥ್ಯಾಂಕ್ ಯು ಎಲ್ರಿಗೂ ಬಂದು ಸಪೋರ್ಟ್ ಮಾಡ್ತಾ ಇದ್ದೀರಾ ಸೊ ಏನೋ ಒಂದು ನಾವು ನೂರು ನೂರೈವತ್ತು ಜನ ಫ್ಯಾಮಿಲಿ ಸೇರಿ ಏನೋ ಒಂದು ಪ್ರಯತ್ನ ಮಾಡಿದ್ದೀವಿ ಒಂದು ಕಾಮಿಡಿ ಹಿನ್ನೆಲೆಯಲ್ಲೇ ಎಲ್ರಿಗೂ ಒಂದು ರೀಚ್ ಆಗುವಂಥ ಸಿನಿಮಾ ಅಂದರೆ ಯಾವ ಥರ ಅಂತಂದರೆ ಈಗ ನಾನು ಅರ್ಥ ಮಾಡ್ಕೊಂಡಿದ್ದೇನಂತಂದರೆ ನಮ್ಮ ಫಿಲಮ್ ಇಂಡಸ್ಟ್ರಿಗೆ ಬರೋರು ತುಂಬ ಜನ ನೋಡಿದ್ದೀನಿ ಎಲ್ರೂ ಇಲ್ಲಿ ಹೀರೋ ಆಗಬೇಕು ಅಂತ ಬರ್ತಾರೆ ಆದರೆ ಏನೇನೋ ಕಾರಣಗಳಗಡೆ ಎಷ್ಟೊಂದು ಜನ ಕ್ಯಾಮ್ರಾಮನ್ ಆಗಿದ್ದಾರೆ ಲೈಟ್ ಬಾಯ್ ಆಗಿದ್ದಾರೆ ಎಷ್ಟೊಂದು ಜನ ಬೇರೆ ಬೇರೆ ಎಡಿಟರ್ಗಳಾಗಿದ್ದಾರೆ ನಿಮಗೆ ಗೊತ್ತು ನಾನೇನು ಹೇಳಬೇಕಾಗಿಲ್ಲ ಎಷ್ಟೊಂದು ಜನ ಇಂಡಸ್ಟ್ರಿ ಬಿಟ್ ಹೋಗಿದ್ದಾರೆ ಬೇರೆ ಕೆಲಸಕ್ಕೆ ಸೇರ್ಕೊಂಡಿದ್ದಾರೆ ಸೊ ಇದನ್ನೆಲ್ಲ ನಾನು ಕಣ್ಣಾರೆ ನೋಡಿದ್ದೀನಿ ಒಂದು ಹತ್ತು ವರ್ಷದಿಂದ ಸೊ ಆವಾಗ ಅನಿಸಿದ್ದು ಯಾಕೆ ಹಿಂಗಾಗುತ್ತೆ ಸೊ ಕೊನೆಗೆ ಅವರು ಇಷ್ಟ ಇಲ್ಲದೆ ಕಾಂಪ್ರಮೈಸ್ ಮಾಡ್ಕೊಂಡು ಓದುತ್ತೆ ಲೈಫನ್ನು ಕೊನೆಯವರೆಗು ಸೊ ಅದನ್ನೆಲ್ಲ ನೋಡಿದಾಗ ಅದೊಂದು ಟ್ರಾಜಿಡಿ ಆ್ಯಕ್ಚುಲಾಗಿ ಎಲ್ಲರೂ ಲೈಫಲ್ಲಿ ನಡೆಯುವಂಥ ಟ್ರಾಜಿಡಿ ಆ ಟ್ರಾಜಿಡಿನೇ ಒಂದು ಕಾಮಿಡಿಯಾಗಿ ಮಾಡಿದ್ರೆ ಏನಾಗುತ್ತೆ ಅಂದರೆ ಒಬ್ಬ ಹುಡುಗ ಈಗ ಎಲ್ಲರಿಗೂ ಏನು ಪ್ಯಾಷನ್ ಇರುತ್ತೆ ಆ ಪ್ಯಾಷನ್ನ ನಾವು ಫಾಲೋ ಮಾಡ್ಕೊಂಡು ಹೋದರೆ ಆ ಪ್ಯಾಷನ್ ನಮ್ಮನ್ನ ಎಲ್ಲಿವರೆಗೆ ಕರ್ಕೊಂಡು ಹೋಗುತ್ತೆ ಆ ಪ್ಯಾಷನ್ ಎಕ್ಸ್ಟ್ರೀಮ್ಗೆ ಹೋದ್ರೆ ಏನಾಗುತ್ತೆ ಅವನೆಲ್ಲೂ ಅವನ ಕಾಂಪ್ರೋ ಅವನು ಆ ಪ್ಯಾಷನ್ನೇ ಬಿಡದೆ ನಾನು ಹಿಂಗೇ ಮಾಡ್ತೀನಿ ಅಂತ ಹೋದ್ರೆ ಅದು ಯಾವ ಥರ ಟ್ವಿಸ್ಟ್ ತಗೋಬಹುದು ಈ ತರ ಎರಡು ಪಾತ್ರದವರಿಗೆ ಅವಾರ್ಡ್ ಬಂದ್ರು ಇದರಲ್ಲಿ ಇದೇ ಇಲ್ಲ ಸಂಶಯನೇ ಇಲ್ಲ ಅಂತ ಒಂದು ಸಿನಿಮಾ ಎಲ್ಲರೂ ಇದನ್ನ ನೋಡಿ ಮೆಚ್ಚಿ ಒಂದು ಪ್ರಮೋಟ್ ಮಾಡಬೇಕು ಅಂತ ನಾನು ಎಲ್ಲರೂ ಈ ಮೂಲಕ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ನೋಳೆ ನನ್ನ ಸೊಸೆ ಇದರಲ್ಲಿ ಇನ್ನೂ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ನಿರ್ದೇಶಕರು ಏನಿದ್ದಾರೆ ಮಧುಚಂದ್ರ ಅವರ ಮದರು ಅಂದ್ರೆ ನನ್ನ ಅತ್ತೆ ಇವರು ವಸಂತ ಅವರು ಈ ಸಿನಿಮಾವನ್ನು ನಿರ್ದೇಶಿಸಿದಂತಹ ಮಧುಚಂದ್ರ ಅವರ ಹೆಮ್ಮೆ ಪತ್ತಿ ನಾನು ಅಂತ ಹೇಳ್ಕೊಳಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತೀನಿ ನಾನು ಸುನೀತ ಅಂತ ಅವರು ಬೈ ಥ್ಯಾಂಕ್ ಯು ಇನ್ನೊಂದು ಹೇಳ್ತೀನಿ ಈ ತರ ಮಾತಾಡಿ ಹೋದ್ರಲ್ಲ ಮಂಜು ಮಾಂಡವ್ಯ ಅವನು ನನ್ನ ಎರಡನೇ ಮಗ ಸೊ ನಮ್ಮ ಇಡೀ ಕುಟುಂಬನೇ ಕಲೆಯ ಆರಾಧನೆಯಲ್ಲಿ ಕಲೆಯ ಸೇವೆಯಲ್ಲಿ ಇರುವಂತದ್ದು ಪ್ಲೀಸ್ ಎಲ್ಲರೂ ಪ್ರಮೋಟ್ ಮಾಡಬೇಕು ಅಂತ ಈ ವೇದಿಕೆ ಮೂಲಕ ನಾನು ಕೇಳ್ಕೊಳಕೆ ಇಷ್ಟಪಡ್ತೀನಿ ನಾನು ಸಿನಿಮಾ ಕೋ ಡೈರೆಕ್ಟರ್ ಮಾತಾಡ್ತಾ ಇದ್ದೀನಿ ಸೊ ಮಿಸ್ಟರ್ ರಾಣಿ ದೀಪಕ್ ಅವ್ರನ್ನ ನಾವು ಎರಡು ವರ್ಷ ಎರಡು ವರ್ಷದಿಂದ ಬಂದು ಕಾಪಾಡ್ಕೊಬಂದು ಈಗ ನಾಳಿದ್ದು ರಿಲೀಸ್ ಮಾಡ್ತಾಯಿದ್ದೀವಿ ಈಗೆಲ್ಲ ನೀವೆಲ್ಲ ನೋಡಿದ್ದೀರ ಸೊ ನೀವೆಲ್ಲ ಸಪೋರ್ಟ್ ಮಾಡಬೇಕು ಬಂದು ಎಲ್ಲರಿಗೂ ಹಂಚಬೇಕು ಒಳ್ಳೆ ಸಿನಿಮಾನ ಬೆಳೆಸಿ ಥ್ಯಾಂಕ್ ಯು ನಾನು ಸಹ ನಿರ್ಮಾಪಕನಾಗಿ ಅದಕ್ಕಿಂತ ಹೆಚ್ಚಾಗಿ ವೀಕ್ಷಕನಾಗಿ ಈ ಮೂವಿ ಬಗ್ಗೆ ಮಾತಾಡಬೇಕು ಅಂದರೆ ನನಗೆ ಚಾಚಿ ಫೋರ್ ಟ್ವೆಂಟಿ ಜ್ಞಾಪಕ ಆಗುತ್ತೆ ಈ ಮೂವಿನ ಮಿಸ್ಟರ್ ರಾಣಿ ಅಂತಲೂ ಕರಿಬೋದು ಕಾಕಾ ಫೋರ್ ಟ್ವೆಂಟಿ ಅಥವಾ ಮಿಸ್ಟರ್ ಫೋರ್ ಟ್ವೆಂಟಿ ಅಂತಲೂ ಕರಿಬೋದು ಈ ಸಿನಿಮಾ ನೋಡಿ ಆಚೆ ಬಂದಾಗ ನಮಗೆ ಮೂರು ನಾಲ್ಕು ಪಾತ್ರಗಳು ತಲೆಯಲ್ಲಿ ಉಳ್ಕೊಳ್ತವೆ ಒಂದು ಕಾಕಾ ಕ್ಯಾರೆಕ್ಟರು ಒಂದು ಮಿಸ್ಟರ್ ರಾಣಿ ಕ್ಯಾರೆಕ್ಟರ್ ಮತ್ತು ನಮ್ಮ ಮಂಜು ಅವ್ರ ಕ್ಯಾರೆಕ್ಟರ್ಗಳು ತುಂಬ ಮೂವಿ ಇದೆ ಈ ಮೂವಿಯಲ್ಲಿ ಮಕ್ಕಳಿಗೆ ಎಂಟರ್ಟೈನ್ಮೆಂಟು ವಯಸ್ಕರಿಗೆ ರೊಮ್ಯಾಂಟಿಕ್ ಮತ್ತು ಆಟ ಸೀನಿಯರ್ಸ್ಗಳಿಗೆ ಇದೊಂದು ಎಂಟರ್ಟೈನ್ಮೆಂಟ್ ಮೂವಿಯಾಗಿ ಬಂದಿದೆ ತುಂಬ ಅದ್ಭುತವಾಗಿದೆ ವಿಶ್ ಯು ಗುಡ್ ಲಕ್ ಫಾರ್ ಮಿಸ್ಟರ್ ರಾಣಿ ಆ್ಯಂಡ್ ಟೀಮ್ ಆ್ಯಂಡ್ ಹ್ಯಾವ್ ಎ ಗುಡ್ ಟೈಮ್